ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಕರೂರು ಹೋಬಳಿಯ ಕುದ್ರೂರು ಗ್ರಾಮದ ಬಳ್ಳೋಡಿ ಚೌಡಪ್ಪ ನಾಯ್ಕ ಅವರ ತೋಟಕ್ಕೆ ನಾವು ಆಗಮಿಸಿದ್ದೇವೆ. ಕಳೆದ ಎರಡು ತಿಂಗಳ ಹಿಂದೆ ಈ ಅಡಕೆ ಮರಕ್ಕೆ ಎಲೆ ಚುಕ್ಕಿ ರೋಗ ತೀವ್ರವಾಗಿ ಬಾಧೆಯನ್ನು ಉಂಟು ಮಾಡ್ತಾ ಇತ್ತು. ನಾವು ಇದಕ್ಕೆ ಸಮರ್ಪಕವಾದ ಒಂದು ಔಷಧಿಯನ್ನ ಕೊಟ್ಟಿರ್ತೇವೆ. ಈಗ ಸಂಪೂರ್ಣವಾಗಿ ಗುಣಮುಖವಾಗಿದೆ. ಮುಂದೆ ಬನ್ನಿ, ನೋಡಿ ಇಲ್ಲಿ ಕಾಣಿಸುತ್ತೆ, ಎಲೆ ಚುಕ್ಕಿ ರೋಗ ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ. ನಮ್ಮ ರೈತರಿಗೆ ಒಂದು ಆತಂಕ ಇದೆ, ಎಲೆ ಚುಕ್ಕಿ ರೋಗ ಬಂದ್ರೆ ಇಡೀ ತೋಟನೇ ಸರ್ವನಾಶ ಆಗುತ್ತೆ ಅನ್ನೋ ಒಂದೊಂದು ಕಲ್ಪನೆ ಇದೆ. ದಯಮಾಡಿ ಯಾರು ಕೂಡ ಹೆದರಂತ ಅವಶ್ಯಕತೆ ಇಲ್ಲ. ಸಮರ್ಪಕವಾದ ಒಂದು ಔಷಧಿನ ಸಂಪ ಸಿಂಪಡಣೆ ಮಾಡಿದ್ರೆ ಖಂಡಿತ ಇದರ ನಿರ್ವಹಣೆ ಮಾಡ್ಬೋದು. ಈಗ ನಾವು ರೈತರ ಮುಖಾಂತರನೇ ಒಂದು ಅವ್ರ ಮಾತನ್ನು ಕೇಳೋಣ. ನಮಸ್ಕಾರ.
ಸ್ವಲ್ಪ ಕಮ್ಮಿ ಆಯ್ತು ಸ್ವಲ್ಪ.
ಹಾ, ಮುಂಚೆ ಹೇಗಿತ್ತಿದು?
ಮುಂಚೆಲ್ಲ ಹೆಡೆಲ್ಲ ಒಣಗಿ
ಈಗ ನೀವು ಆ, ಔಷಧಿ ಹೊಡೆಯಕ್ಕಿಂತ ಮುಂಚೆ ಆ, ಏನ್ ಅನ್ಕೊಂಡಿದ್ರಿ? ಅಂದ್ರೆ ಇದು ಕಡಿಮೆ ಆಗತ್ತಾ ಅಥವಾ?
ಕಮ್ಮಿ ಆಗ್ಬೋದು.
ಹಾ ಹಾ ನಾವು ಇವರಿಗೆ ನೇಟಿವ್ ಅನ್ನೋದೊಂದು ಸಿಸ್ಟಮಿಕ್ ಫಂಗಿಸೈಡ್ ಅನ್ನ ನಾವು ಕೊಟ್ಟಿದ್ವಿ. ನೋಡಿ, ಇದು ಇದರಲ್ಲಿ ಟೆಬಿಕೋಕ್ಲೋನೋಜಲ್ ತರ್ಟ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಹಾಗೂ ಇನ್ನೊಂದು ಕಂಟೆಂಟ್ ಕೂಡ ಇರುತ್ತೆ. ಇದು ಎಲೆ ಚುಕ್ಕಿ ರೋಗಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನ ಕ- ಖಂಡಿತ ಸಿಂಪಡಣೆ ಮಾಡಿ ನೀವು ಒಳ್ಳೆ ರಿಸಲ್ಟ್ನ ನೀವು ಕಂಡ್ಕೋಬಹುದು. ಇವರು ಕೂಡ ರಿಸಲ್ಟ್ನ ಕಂಡಿದ್ದಾರೆ. ನಾನು ಹಳೆ ಫೋಟೋನ ಹಾಕ್ತೀನಿ, ದಯಮಾಡಿ ನೋಡಿ. ನೋಡಿ, ಎಲೆ ಚುಕ್ಕಿ ರೋಗ ಪ್ರಾರಂಭ ಪ್ರಾರಂಭಿಕ ಹಂತ ಇಲ್ಲಿ ನೋಡಿ, ಈ ತರ ಇರುತ್ತೆ. ಈಗ ಪ್ರಾರಂಭಿಕ ಹಂತದಲ್ಲಿದ್ದಾಗ್ಲೇ ನಾವು ಸಿಂಪಡಣೆ ಮಾಡ್ಬೇಕು. ಇವ್ರಿಗೆ ಸಿಂಪಡಣೆ ಮಾಡಿದ್ದಾರೆ ನೋಡಿ, ಇಲ್ಲಿ ಹ್ಯಾಡ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ತರ ಪ್ರಾರಂಭಿಕ ಹಂತದಲ್ಲಿದ್ದಾವೆ ನಾವು ಸಿಂಪಡಣೆ ಕೊಟ್ರೆ ಖಂಡಿತವಾಗ್ಲೂ ಇದಕ್ಕೆ ಪರಿಹಾರ ಇದೆ. ನೋಡಿ ಇಲ್ಲಿ ನೋಡಿ, ಈ ಕಡೆ ನೋಡಿ, ನೋಡಿ ಇವ್ರು ಸಿಂಪಡಣೆ ಮಾಡಿದ್ದಾರೆ. ಎಷ್ಟೆಷ್ಟು ಅಂತ ನಾನು ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ ಮರ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿ ತುಂಬಾ ಹಸ್ರಾಗಿದೆ, ಯಾವುದೇ ತರ ರೋಗ ಇಲ್ಲ. ನೋಡಿ ಇದು ಕೂಡ ಅಷ್ಟೇ.
ಇವಿಷ್ಟು ಎಲೆ ಚುಕ್ಕಿ ರೋಗದ ಬಗ್ಗೆ ಮಾಹಿತಿ. ಎಷ್ಟು ಪ್ರಮಾಣದಲ್ಲಿ ಸಿಂಪಡಣೆ ಮಾಡ್ಬೇಕಂತ ಹೇಳಿದ್ರೆ, ನೇಟಿವ್ ಅನ್ನೋ ಸ್ಪ್ರೇನ ಒಂದು ಬ್ಯಾರಲ್ಗೆ ಅಂದ್ರೆ ಇನ್ನೂರು ಲೀಟರ್ಗೆ ನೂರು ಗ್ರಾಮನ್ನ ಸಿಂಪ ಆ, ಬೆರೆಸ್ಬೇಕಾಗತ್ತೆ. ಹಾಗೂ ಅದ್ರ ಜೊತೆಗೆ ಒಂದು ಕೀಟನಾಶಕನ ಸೇರಿಸಿ ಹಾಗೂ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನ ಸೇರಿಸಿ ಸಿಂಪಡಣೆ ಮಾಡಿದ್ರೆ ನೀವು ಫಲಿತಾಂಶವನ್ನ ಉತ್ತಮವಾಗಿ ಪಡ್ಕೋಬಹುದು.
ನಮ್ಮ ಮಲೆನಾಡು ಭಾಗದಲ್ಲಿ ರೈತ.
ರೈತರು ಅಡಿಕೆಯನ್ನೇ ಹೆಚ್ಚಾಗಿ ನಂಬ್ಕೊಂಡಿದ್ದಾರೆ. ಎಲೆ ಚುಕ್ಕಿ ರೋಗಕ್ಕೆ ಯಾವುದೇ ತರಹದ ಭಯ ಪಡುವ ಅಗತ್ಯ ಇಲ್ಲ, ಖಂಡಿತ ಪರಿಹಾರ ಇದೆ. ಮೊದಲನೇ ಹಂತದಲ್ಲೇ ಅದನ್ನ ನಾವು ಆ ನಿರ್ವಹಣೆ ಮಾಡಿದ್ರೆ ಖಂಡಿತ ನಾವು ಯಶಸ್ವಿ ಆಗ್ತೀವಿ. ಇನ್ನು ಹೆಚ್ಚಿನ ವಿಡಿಯೋಗಳನ್ನ ನಾವು ಇದ್ರ ಬಗ್ಗೆ ಮಾಡ್ತೀವಿ. ಖಂಡಿತ ನಿಮ್ ಸಪೋರ್ಟ್ ಇರ್ಲಿ. ಧನ್ಯವಾದಗಳು.